ಕೇಂದ್ರ ಕಿಡಿಗೇಡಿ ಅಮಿತ್ ಶಾಗೆ, ಕೇಂದ್ರ ಗೃಹ ಸಚಿವ ಕಿಡಿಗೇಡಿ ಅಮಿತ್ ಶಾಗೆ, ದೇಶದ್ರೋಹಿ ಕಿಡಿಗೇಡಿ ಅಮಿತ್ ಶಾಗೆ, ಫೋರ್ ಟ್ವೆಂಟಿ ಅಮಿತ್ ಶಾಗೆ, ಫೋರ್ ಟ್ವೆಂಟಿ ಅಮಿತ್ ಶಾಗೆ, ಸಂವಿಧಾನಕ್ಕೆ ಅಪಮಾನ ಮಾಡಿರುವ ಗೃಹ ಸಚಿವ ಅಮಿತ್ ಶಾಗೆ, ಗೃಹ ಸಚಿವ ಅಮಿತ್ ಶಾಗೆ, ಅಂಬೇಡ್ಕರ್ಗೆ ಅಪಮಾನ ಮಾಡಿರುವ ಅಮಿತ್ ಶಾಗೆ, ಗಡಿಪಾರಾದ ಆದ ಕಳ್ಳ ಅಮಿತ್ ಶಾಗೆ. ಕೇಂದ್ರ ಸರ್ಕಾರಕ್ಕೆ ಭಾರತದ ಸಂವಿಧಾನಕ್ಕೆ, ಭಾರತದ ಸಂವಿಧಾನಕ್ಕೆ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಕ್ರಿಮಿಗೆ ಕಿಡಿಗೇಡಿ ಅಮಿತ್ ಶಾಗೆ ಮಾಡಿ. ಈಗ ಎಲ್ರಿಗೂ ಭಾರತದ ಸರ್ವ ಪ್ರತಿಭಟನೆಯನ್ನ ಪ್ರಾರಂಭಿಸೋಣ.
ಆತ್ಮೀಯ ಗೌರವಾನ್ವಿತ ಬಂಧುಗಳೇ, ನಾವೆಲ್ಲ ಈ ದಿನ ಈ ದೇಶದಲ್ಲಿ ನೆಮ್ಮದಿಯಾಗಿ ಬದುಕ್ತಿದ್ದೇವೆ ಅಂದ್ರೆ ಅದಕ್ಕೆ ಭಾರತದ ಶ್ರೇಷ್ಠ ಸಂವಿಧಾನ ಡಾಕ್ಟರ್ ಬಾಬಾ ಸಂವಿಧಾನ ಕೊಟ್ಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅಮಿತ್ ಶಾ ರವರು ಕೇವಲವಾಗಿ ಮಾತನಾಡಿದ್ದಾರೆ. ಅದರ ವಿರುದ್ಧ ಇಡೀ ದೇಶಾದ್ಯಂತ ಪ್ರತಿಭಟನೆ ನಡೀತಿದೆ. ಒಂದು ಸಂವಿಧಾನ ವೃತ್ತದಲ್ಲಿ ಸೇರಿ ಆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ದಯಮಾಡಿ ಎಲ್ಲರೂ ಕೂಡ ನಾವು ಪ್ರಾರಂಭವನ್ನ ಸಂವಿಧಾನ, ಪವಿತ್ರವಾದ ಸಂವಿಧಾನ ಪೀಠಿಕೆಯನ್ನ ಓದುವುದರಿಂದ ಪ್ರಾರಂಭಿಸ್ತಾ ಇದ್ದೇವೆ. ಭಾರತದ ಸಂವಿಧಾನ ದಯಮಾಡಿ ಎಲ್ಲರೂ ಹೇಳಬೇಕು. ಎಲ್ಲ ಅಂಬೇಡ್ಕರ್ ಸಂವಿಧಾನಕ್ಕೆ, ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಜನತೆಯಾದ ನಾವು ಭಾರತವನ್ನ ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನ ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನ ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನ ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನ ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನವು ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನ ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಆತ್ಮೀಯ ಬಂಧುಗಳೇ, ಇಂತಹ ಪವಿತ್ರವಾದ ಸಂವಿಧಾನವನ್ನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಮಿತ್ ಶಾ ರವರ ವಿರುದ್ಧ ಧಿಕ್ಕಾರಕ್ಕೋಗಿ ನಾವು ಪ್ರತಿಭಟನೆಯನ್ನ ಮಾಡುವುದಕ್ಕಾಗಿ ಇಲ್ಲಿ ಸಮಾವೇಶಗೊಂಡಿದ್ದೇವೆ. ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಇದೆ, ಉಪ್ಪು ಕೊಟ್ಟವರನ್ನ ಮುಪ್ಪಿನ ತನಕ ನೆನೆ ಅಂತ. ಸಂವಿಧಾನ ಕೊಟ್ಟವನ್ನ ಕೊಟ್ಟವರನ್ನ ಶತ ಶತಮಾನಗಳಾದ್ರೂ ನಾವು ನೆನೆಯಬೇಕು. ಅಂತಹ ಪವಿತ್ರ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂತಹ ಪುಣ್ಯಾತ್ಮನನ್ನ ಅವರು ಕೀಳಾಗಿ ಮಾತನಾಡಿದ್ದಕ್ಕಾಗಿ ನಮ್ಮ ಪ್ರತಿಭಟನೆ ಅಮಿತ್ ಶಾ ವಿರುದ್ಧ ಧಿಕ್ಕಾರವನ್ನು ಕೂಗ್ತಿದ್ದೇವೆ. ಧಿಕ್ಕಾರ, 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 ಧಿಕ್ಕಾರ. ಬಿಜೆಪಿ ಪಕ್ಷಕ್ಕೆ ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಅಮಿತ್ ಶಾಗೆ ಧಿಕ್ಕಾರ. ದಯಮಾಡಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಮುಗಿಯೋ ತನಕ ಸಹಕರಿಸಬೇಕು ಅಂತ ವಿನಂತಿಸ್ಕೊಳ್ತಾ ಸಂವಿಧಾನ.
ಜೋರಾಗಿ ಸಂವಿಧಾನಕ್ಕೆ ಅಪಮಾನ ಮಾಡಿರುವ ಕಿಡಿಗೇಡಿ ಅಮಿತ್ ಶಾಗೆ, ಅಮಿತ್ ಶಾಗೆ ಕುಮ್ಮಕ್ಕು ನೀಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಅಮಿತ್ ಶಾಗೆ ಕುಮ್ಮಕ್ಕು ರಕ್ಷಣೆ ನೀಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಜೋರ ಕೂಗ್ಬೇಕಿನ್ನುವೆ. ಸಂವಿಧಾನಕ್ಕೆ ಅಪಮಾನ ಮಾಡಿರುವ ಅಮಿತ್ ಶಾಗೆ, ಅಂಬೇಡ್ಕರ್ ಅನ್ನು ಅಪಮಾನಗೊಳಿಸಿರುವ ಅಮಿತ್ ಶಾಗೆ ಬಂಧಿಸಿ, ಬಂಧಿಸಿ, ಬಂಧಿಸಿ. ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲು ಮಾಡಬೇಕು ಅಂತೇಳಿ ಒತ್ತಾಯಿಸಿ ಇವತ್ತು ಹುಣಸೂರು ತಾಲೂಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಪಕ್ಷದ ಜೊತೆಗೆ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ವಿವಿಧ ಎಲ್ಲ ಸ್ತರದ ಮುಖ ಉಡಾ ಅಧ್ಯಕ್ಷರಾದಂತ ಅಮರ್ನಾಥ್ ಅವರು ಒಂದೆರಡು ಮಾತಾಡ್ತಾರೆ.
ಇವತ್ತಿನ ಅಂಬೇಡ್ಕರ್ ಅವ್ರಿಗೆ ಏನು ಅವಮಾನ ಮಾಡಿದ್ದಾರೆ ಅಮಿತ್ ಶಾ ಅವ್ರಿಗೆ, ನೇರವಾಗಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ, ಮಾಧ್ಯಮದ ಮುಖಾಂತರ ಅಲ್ಲಿಗೆ ಹೋಗ್ಬೇಕು. ಆ ಮನುಷ್ಯನಿಗೆ ಮೆದ್ಲುಗೂ ನಾಲಿಗೆಗೂ ನರ ಕಟ್ಟಾಗ್ಬಿಟ್ಟಿದೆ ಅವ್ರಿಗೆ. ಅದರಿಂದನೇ ಅವರು ಈ ರೀತಿ ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ದಾರೆ. ರಾಷ್ಟ್ರಪತಿಗಳಿಗೆ ಬರೀ ಅವ್ರನ್ನ ತೆಗಿಬೇಕು ಮಿನಿಸ್ಟರ್ ಸ್ಥಾನದಿಂದ ಅಂತ ಮಾತ್ರ ಹೇಳ್ಬಾರ್ದು, ಸ್ಟ್ರೈಟ್ ಆಗಿ ಅವ್ರಿಗೆ ನಮ್ಮ ಬೆಂಗಳೂರಲ್ಲಿರೋ ನಿಮಾನ್ಸ್ಗೆ ಸೇರಿಸ್ಬೇಕು ಅಂತ ಮನವಿ ಕೊಡಬೇಕು ಅಂತಾನೆ ಎಲ್ಲ ದೇಶದ ಜನತೆಗಳಿಗೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಹಾಗೇನೇ ಅಮಿತ್ ಶಾ ಹೇಳೋದ್ ವಿಚಾರದಲ್ಲಿ ಅವರು ಏನ್ ಹೇಳ್ತಿದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ನಮಗೆ ಅಂಬೇಡ್ಕರ್ನು ದೇವ್ರೇನೆ, ಅದರಿಂದ ನಾವು ಅಂಬೇಡ್ಕರ್ ಅಂಬೇಡ್ಕರ್ ಅಂತಾನೆ ಹೇಳ್ತಾ ಇರ್ತೀವಿ. ಅಂಬೇಡ್ಕರ್ ಹೆಸರು ಹೇಳಿದ್ರೆ ಏನು ಸಿಗಲ್ಲ ಅಂತಲ್ಲ, ಅಂಬೇಡ್ಕರ್ ಇರೋದ್ರಿಂದನೇ ಅವರು ಇವತ್ತಿನ ದಿನ ಮಂತ್ರಿ ಆಗಿರೋದು. ನಾವು ಈ ಸ್ಥಾನದಲ್ಲಿ ನಿಂತ್ಕೊಂಡು ಮಾತಾಡೋದಕ್ಕೆ ಒಂದು ಹಕ್ಕು ಸಿಕ್ಕಿರೋ ಅಂಥದ್ದು ಅಂಬೇಡ್ಕರ್ ಅವರಿಂದನೇ. ಅದರಿಂದ ನಾವು ಅಂಬೇಡ್ಕರ್ ಅವ್ರಿಗೆ ದೇವರ ಸ್ಥಾನವನ್ನೇ ಕೊಟ್ಟಿರೋದ್ರಿಂದನೇ ಈ ರೀತಿ ಎಲ್ಲಾನು ನಡೀತಾ ಇರೋದು. ಅಮಿತ್ ಶಾ ಅವ್ರಿಗೆ ಎಂಟೈರ್ ಭಾರತದಿಂದ ಎಚ್ಚರಿಕೆ ಗಂಟೆಗಳನ್ನ ಕೊಟ್ಟಿದ್ದೀವಿ. ಇಷ್ಟರಲ್ಲೇನೆ ಅದನ್ನ ಮೋದಿ ಅವರು ಅರ್ಥ ಮಾಡ್ಕೊಂಡು ಅವ್ರನ್ನ ಉಚ್ಚಾಟನೆ ಇಮ್ಮಿಡಿಯೇಟ್ ಆಗಿ ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅಂತ ಈ ಎಲ್ಲರ ಮೂಲಕ ನಮ್ಮ ಭಾರತದ ಸಂವಿಧಾನದ ಸಂವಿಧಾನದಲ್ಲೂ ಅದು ಹಕ್ಕಿದೆ, ಅವ್ರಂತ ಹುಚ್ಚಿ ಹಿಡಿದಿರೋರ್ಗೆ ನಿಮಾನ್ಸಕ್ಕೆ ಸೇರಿಸ್ಬೇಕು ಅಂತ ಕೇಳ್ಕೊಂಡು ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಇದೀಗ ತಹಶೀಲ್ದಾರ್ ಸಾಹೇಬರು ಇಲ್ಲಿಗೆ ಆಗಮಿಸಿದ್ದಾರೆ. ಅವ್ರಿಗೆ ನಮ್ಮ ಪಕ್ಷದ ವತಿಯಿಂದ
ಕಾಂಗ್ರೆಸ್ ಸಮಿತಿ ವತಿಯಿಂದ ಹಾಗೂ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಈ ದಿನ ಸಂವಿಧಾನ ವೃತ್ತದಲ್ಲಿ ಪ್ರತಿಭಟನೆಯನ್ನ ಮಾಡಿ ಗೌರವಾನ್ವಿತ ತಹಸೀಲ್ದಾರ್ ಅವರ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ನೀಡ್ತಾ ಇದ್ದೀವಿ. ಗೌರವಾನ್ವಿತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ ವಿಷಯ ಕೇಂದ್ರ ಸರ್ಕಾರದ ಗೃಹ ಸಚಿವ ಅಮಿತ್ ಶಾ ಅವರನ್ನು ಕೂಡಲೇ ಸಚಿವ ಸ್ಥಾನದಿಂದ ವಜಾ ಮಾಡಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಕೋರಿ. ಮಾನ್ಯರೇ, ಕೇಂದ್ರ ಸರ್ಕಾರದ ಗೃಹ ಸಚಿವ ಅಮಿತ್ ಶಾ ರವರು ಸಂಸತ್ತಿನಲ್ಲಿ ಬಾಬಾ ಸಾಹೇಬರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಹುಣಸೂರು ತಾಲೂಕು ಕಾಂಗ್ರೆಸ್ ಘಟಕ ಖಂಡಿಸುತ್ತದೆ. Baba Saheb B doctor B R Ambedkar ರವರು ನಮಗೆ ವ್ಯಸನ ಅಲ್ಲ, ಅವರು ನಮಗೆ ನಿತ್ಯ ಸ್ಮರಣೆ, ನಮ್ಮ ಉಸಿರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಅವರು ಕೊಟ್ಟಿರುವ ಸಂವಿಧಾನದಿಂದಲೇ ಅಮಿತ್ ಶಾ ಎರಡು ಬಾರಿ ಕೇಂದ್ರದಲ್ಲಿ ಗೃಹ ಸಚಿವರಾಗಿ ಆಡಳಿತ ನಡೆಸಲು ಸಾಧ್ಯವಾಗಿರುವುದು. ಅಂತಹ ಮಹಾತ್ಮನನ್ನು ಸಂಸತ್ನಲ್ಲಿ ದುರಹಂಕಾರದಿಂದ ಮಾತುಗಳನ್ನಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರಿಗೆ ಅಪಮಾನ ಮಾಡುವುದರೊಂದಿಗೆ ಅಂಬೇಡ್ಕರ್ ಅವರಿಂದಾಗಿ ಸಮಾನತೆ ಮತ್ತು ಘನತೆಯ ಬದುಕನ್ನು ಪಡೆದಿರುವ ದೇಶದ ಕೋಟ್ಯಾಂತರ ಜನ ಹಾಗೂ ಅಭಿಮಾನಿಗಳಿಗೆ ಅಪಮಾನ ಮಾಡಿರುವುದು ಖಂಡನೀಯ ಹಾಗೂ ಅಕ್ಷಮ್ಯ ಅಪರಾಧ. ರಾಷ್ಟ್ರಪತಿಗಳು ಹಾಗೂ ಪ್ರಧಾನಮಂತ್ರಿಗಳು ಅಮಿತ್ ಶಾ ರವರನ್ನು ಕೂಡಲೇ ಅವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಿ ಅವರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ ಕ್ರಮ ಕೈಗೊಳ್ಳಬೇಕೆಂದು ಹುಣಸೂರು ತಾಲೂಕು ಕಾಂಗ್ರೆಸ್ ಘಟಕ ಒತ್ತಾಯಿಸುತ್ತದೆ. ಈ ಮನವಿ ಪತ್ರವನ್ನು ಈಗ ತಹಸೀಲ್ದಾರ್ ಅವರಿಗೆ ಸಲ್ಲಿಸ್ತಾ ಇದ್ದೀವಿ.
ಈ ದಿನ ಹುಣಸೂರು ತಾಲೂಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಂಬೇಡ್ಕರ್ಗೆ ಅಪಮಾನದ ಹೇಳಿಕೆಯನ್ನ ನೀಡುವುದರ ಮುಖಾಂತರ ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿಸಿರುವಂತ ಅಮಿತ್ ಶಾವನ್ನು ಕೇಂದ್ರ ಸರ್ಕಾರದ ಸಚಿವ ಸಂಪುಟದಿಂದ ಕೈಬಿಟ್ಟು ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲಿಸುವಂತೆ ಒತ್ತಾಯಿಸಿ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆಯಲ್ಲಿ ಹುಣಸೂರು ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು ಪಾಲ್ಗೊಂಡಿದ್ದಾರೆ. ಈ ಪ್ರತಿಭಟನೆ ಉದ್ದೇಶ ಏನು, ಭಾರತದಲ್ಲಿ ಪ್ರತಿಯೊಂದು ಜೀವಿಗೂ ಸಮಾನ ಅವಕಾಶ, ಸಮಾನತೆ ಎನ್ನ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಮತ್ತು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವ ರೀತಿನಲ್ಲಿ ಏನು ಸಂವಿಧಾನವನ್ನ ರಚನೆ ಮಾಡಿಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರನ್ನ ಪದೇ ಪದೇ ಹೇಳಿದಷ್ಟು ದೇವರ ಯಾವ್ದೋ ಕಲ್ಲು, ದೇವ್ರನ್ನ ಕಾಣದೇ ಇರುವಂತ ದೇವ್ರನ್ನ, ಕಷ್ಟದಲ್ಲಿ ಕೈ ಹಿಡದೇ ಇರುವಂತ ದೇವ್ರನ್ನ, ನೊಂದವರ ಕಣ್ಣೀರು ಒರೆಸದೇ ಇರುವಂತ ದೇವ್ರನ್ನ ಅವರು ನೆನೆಸ್ಕೊಂಡಿದ್ರೆ ನಿಮ್ಗೆ ಕೈಲಾಸ ವೈಕುಂಠ ಪ್ರಾಪ್ತ ಆಗ್ತಾ ಇತ್ತು ಅಂತ ಹೇಳಿ ಬಹಳ ತುಚ್ಛವಾಗಿ ಮಾತಾಡಿರುವಂತ ಅಮಿತ್ ಶಾ ಅವರನ್ನ ವಿರುದ್ಧ ಏನು ಅವ್ರಿಗೆ ಮೋಸ್ಟ್ಲಿ ಬುದ್ಧಿ ಭ್ರಮಣೆ ಆಗಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಅಮಿತ್ ಶಾ ಎರಡೆರಡು ಬಾರಿ ಗೃಹ ಸಚಿವರಾಗಿರುವಂತದ್ದು ಅಂಬೇಡ್ಕರ್ ಅವರು ರಚಿಸಿರುವಂತ ಸಂವಿಧಾನದಿಂದ ಹೊರತು ಯಾವುದೇ ಅವರು ಕೈ ಮುಗಿಯಂತ ದೇವರಿಂದ ಅಲ್ಲ, ಅವರು ಮಾಡಿರುವಂತ ಕಾನೂನಿಂದ ಆಗಿರೋದೇ ಹೊರತು ಅವರು ಕಾಯಿ ಒಡೆದು ಗಂಧದ ಕಡ್ಡಿ ಬೆಳಗುವಂತ ದೇವರಿಂದ ಅಲ್ಲ. ಇವತ್ತು ದೇವರು ಅವರವರು ಅವರು ಏನ್ ಮಾಡ್ಬೇಕು ಸಂಪ್ರದಾಯ ಅವ್ರು ಮಾಡ್ಕೊಳ್ಳಿ, ಆದ್ರೆ ಏನು ದಿನನಿತ್ಯದ ಬದುಕಲ್ಲಿ ಆಸುಕ್ಕಾಗಿ ನೀವು ಭದ್ರತೆಯಿಂದ ಸುರಕ್ಷಿತವಾಗಿ ಇರಬೇಕು, ನಿಮಗೆ ಆಹಾರವನ್ನ ಸಿಕ್ಕಬೇಕು, ನಿಮಗೆ ಬೇಕಾದಂತ ಹಕ್ಕು ಗಳನ್ನ ಒದಗಿಸ್ಕೊಟ್ಟಂತ ಸಂವಿಧಾನವನ್ನು ರಚನೆ ಮಾಡಿದಂತ ಅಂಬೇಡ್ಕರ್ ಅವ್ರನ್ನ ಹೇಳಿದ್ರೆ ನಿಮ್ಗೆ ಏನು ಸಿಗೋದಿಲ್ಲ ಅಂತ ಹೇಳ್ತಾರಲ್ಲ, ಇವನಿಗೇನಾದ್ರು ನಾಚಿಕೆ ಮಾನ ಮರ್ಯಾದೆ ಏನಾರು ಇದೆಯಾ? ಇವ್ರು ಏನು ಅಂತ ಹೇಳಿದ್ರೆ ಇವತ್ತು ಭಾರತದಲ್ಲಿ ಹಲವಾರು ರೀತಿನಲ್ಲಿ ಶೋಷಣೆಗಳನ್ನ ಮಾಡ್ತಾ ಬಡವರನ್ನ ರಕ್ತವನ್ನ ಹೀರ್ತಾ ಆಡಳಿತ ನಡೆಸ್ತಾ ಇರುವಂತ ಕೇಂದ್ರ ಬಿಜೆಪಿ ಸರ್ಕಾರ ಇವತ್ತು ಭಾರತದ ಇರುವಂತ ಜನರ ಭಾವನೆಗಳ ಮೇಲೆ ಆಟ ಆಡುವಂತ ಕೆಲಸವನ್ನ ಮಾಡ್ತಾರೆ. ಇವರು ಚುನಾವಣೆ ಸಂದರ್ಭ ಬೇಕಂದ್ರೆ ಧರ್ಮದ ಒಂದು ಅಫೀಮನ್ನ ಬಿತ್ತುತ್ತಾರೆ. ಆದ್ರೆ ಈ ಒಂದು ಅಧಿಕಾರಕ್ಕೆ ಬಂದ್ಮೇಲೆ ಏನು ಬಹುಸಂಖ್ಯಾತರ ಇರುವಂತ ಏನು ನೊಂದವರಿದ್ದಾರೋ, ಒ ಬಿ ಸಿಗಳಿದ್ದಾರೋ, ಇವರ ಭಾವನೆಗಳಿಗೆ ಧಕ್ಕೆ ತರುವಂತ, ದೇಶದಲ್ಲಿ ಅಶಾಂತಿ ಉಂಟು ಮಾಡುವಂತ ಹೇಳಿಕೆಗಳನ್ನ ನೀಡಿ ಆ ಮುಖಾಂತರ ಜನ ಜನರ ಒಂದು ದಿಕ್ಕನ್ನ ತಪ್ಪಿಸಿ ಅವರು ಬೇಕಾದಂತ ಕುತಂತ್ರ ಕಾನೂನುಗಳನ್ನ, ಕುತಂತ್ರ ಏನು ವಸೂಲಿಗಳನ್ನ ಮಾಡಲಿಕ್ಕೆ ಅವಕಾಶ ಮಾಡಿದ ಜನರ ಒಂದು ದಿಕ್ಕನ್ನು ಬದಲಿಸಿ ಮಾಡುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಈ ಕೂಡಲೇ ಅಮಿತ್ ಶಾ ಅವರನ್ನ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಸಚಿವ ಸಂಪುಟದಿಂದ ಅವ್ರನ್ನ ಕೈಬಿಟ್ಟು ಅವ್ರನ್ನ ಕ್ರಿಮಿನಲ್ ಮೊಕದ್ದಮೆ ಮೇಲೆ ಬಂಧಿಸಿ ಗಡೀಪಾರು ಮಾಡಬೇಕು. ಇಲ್ಲಾಂದ್ರೆ ಭಾರತದಾದ್ಯಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಪ್ರತಿಭಟನೆಗಳು ಹೆಚ್ಚಾಗ್ತವೆ ಅಂತೇಳಿ ನಾವು ಈ ಮೂಲಕ ಎಚ್ಚರಿಸ್ತಾ ಇದ್ದೀವಿ. ಜೈ ಭೀಮ್. ಈ ಕಾರ್ಯಕರ್ತರು, ಮುಖಂಡರುಗಳು, ಪುರಸಭಾ ಸದಸ್ಯರುಗಳು, ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಎಲ್ಲ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸದಸ್ಯರುಗಳು ಹಾಗೂ ಇಲ್ಲಿ ನಡೆದಿರುವಂತಹ ಪ್ರಭಾವಿ ನಾಯಕರು, ಮಹಿಳಾ ಅಧ್ಯಕ್ಷರು, ಮಹಿಳಾ ಮುಖಂಡರು, ಮಹಿಳಾ ಕಾರ್ಯಕರ್ತರು, ಮಹಿಳಾ ಸದಸ್ಯರು ಹಾಗೂ ಸರ್ಕಾರದ.